ನಿನ್ನೆಯ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ಬಗ್ಗೆ ತೀವ್ರ ಅಸಮಾಧಾನ. ಪ್ರಬಲ ಸಮುದಾಯಗಳ ಸಚಿವರಿಂದ ಮತ್ತೆ ಹೊಸ ಸಮೀಕ್ಷೆಗೂ ವಿರೋಧ. ಸಮೀಕ್ಷಾ ಪಟ್ಟಿಯಲ್ಲಿರುವಂತಹ ಗೊಂದಲಗಳ ಬಗ್ಗೆ ಧ್ವನಿ ಎತ್ತಿರುವಂತಹ ಸಚಿವರು D C M D K Shivakumar, M B Patil, Eshwar Khandre ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಕ್ರೈಸ್ತ ಲಿಂಗಾಯತ, ಕ್ರೈಸ್ತ ಒಕ್ಕಲಿಗ ಕಲಂಗಳ ಬಗ್ಗೆ ತೀವ್ರ ವಿರೋಧ ವ್ಯಕ್ತಪಡಿಸಲಾಗಿದೆ. ಜೊತೆಗೆ ಮುನ್ನೂರ ಮೂವತ್ತೊಂದಕ್ಕೂ ಹೆಚ್ಚು ಜಾತಿಗಳ ಬಗ್ಗೆ ಒಂದಷ್ಟು ಗೊಂದಲ ಅನ್ನೋದು ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಸಮೀಕ್ಷೆಯನ್ನೇ ಮುಂದೂಡಿ ನೀವು ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿರುವಂಥದ್ದು ಸಚಿವರು ಮಹಾದೇವಪ್ಪ, ಸಂತೋಷ್ ಲಾಡು ಆ ಕಲಂ ಬಿಟ್ಟು ಸಮೀಕ್ಷೆಯ ಬಗ್ಗೆ ಮಾತಾಡಿದ್ದಾರೆ. ಹೀಗಾಗಿ ಸಭೆಯಲ್ಲಿ ಪರಸ್ಪರ ವಾದ ಪ್ರತಿವಾದ ಎಲ್ಲ ಹೆಚ್ಚಾಗಿ ಕೊನೆಗೆ ವಿವಾದನೂ ಆಗಿದೆ. ಕೇಂದ್ರ ಸರ್ಕಾರವೇ ಜಾತಿ ಗಣತಿ ನಡೆಸ್ತಾ ಇದೆ, ಅವರೇ ಮಾಡಿದ್ರೆ ಉತ್ತಮ ಅಂತ ಕೆಲವರಿಂದ ಅಭಿಪ್ರಾಯ ಸಂಗ್ರಹ ಆಗಿದೆ. ಹೀಗಾಗಿ ಜಾತಿ ಸಮೀಕ್ಷೆಗೆ ನಿನ್ನೆಯ ಸಂಪುಟ ಸಭೆಯಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿದೆ. ನೋಡಿ, ಜಾತಿ ಸಮೀಕ್ಷೆ ಅನ್ನೋದು ಮಾಡ್ತಾ ಇರೋದು ಅನುಕೂಲಕ್ಕೋಸ್ಕರ. ಅದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾವ್ಯಾವ ಸಮಾಜದವರು ಯಾವ್ಯಾವ ಧರ್ಮದವರು ಅಭಿವೃದ್ಧಿ ಆಗಿದ್ದಾರೆ. ಮತ್ತೆ ಕೆಲವೊಂದಷ್ಟು ಯೋಜನೆಗಳಿದೆಯಲ್ಲ, ಸರ್ಕಾರದಿಂದ ಅನೌನ್ಸ್ ಮಾಡುವಂಥ ಯೋಜನೆಗಳು, ಅದು ಒಂದೇ ಥರದ ಜಾತಿಯವರಿಗೆ ಅಥವಾ ಧರ್ಮದವರಿಗೆ ಸೀಮಿತ ಆಗೋ ಬದಲು ನಾವು ಅಪ್ಗ್ರೇಡ್ ಆಗ್ತಿರ್ತೀವಿ, ಅಪ್ಡೇಟ್ ಆಗ್ತಾ ಇರ್ತೀವಿ. ಅದಕ್ಕೆ ತಕ್ಕಂಗೆ ನಿಜವಾಗ್ಲೂ ಹಿಂದುಳಿದ ವರ್ಗದವರು ಯಾರು, ನಿಜವಾಗ್ಲೂ ಎಲ್ಲದರಿಂದ ಶೋಷಿತರಾಗ್ತಾ ಇರೋದು ಯಾರು, ಅಂಥವ್ರಿಗೆ ಅವಕಾಶ ಸಿಗಬೇಕು ಅಂತ ಈ ಜಾತಿ ಗಣತಿ ಮಾಡ್ತಾ ಇರೋದು. ಬಟ್ ಇಲ್ಲೊಂದಷ್ಟು ಗೊಂದಲ ಇದೆ. ಕೆಲವು ವಿಚಾರಗಳಲ್ಲಿ ಗೊಂದಲ ಆಗ್ತಾ ಇರೋದು ಕೆಲವೊಂದಷ್ಟು ಧರ್ಮದ ವಿಚಾರಗಳಲ್ಲಿ. ಸೊ ಅದರಲ್ಲಿ ಈಗಾಗಲೇ ಹೇಳಿರೋ ಹಾಗೇನೆ ಲಿಂಗಾಯತ ಕ್ರೈಸ್ತ, ಕ್ರೈಸ್ತ ಲಿಂಗಾಯತ, ಒಕ್ಕಲಿಗ ಲಿಂಗಾಯತ, ಲಿಂಗಾಯತ ಕ್ರೈಸ್ತ, ಈ ಥರದೊಂದಷ್ಟು ವೇರಿಯೇಷನ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಯಾವ ಕಲಮಲ್ಲಿ ಏನು ಬರಿಬೇಕು? ನೀವು ಧರ್ಮ ಅಂತ ಬಂದಾಗ ಕ್ರೈಸ್ತ ಅಂತ ಬಂದ್ಬಿಟ್ಟು, ಜಾತಿ ಅಂತ ಬಂದಾಗ ಅಲ್ಲಿ ನೀವು ಕುರುಬನೋ ಗೌಡನೋ ಬಂದರೆ ಅದು ಯಾವ ಲೆಕ್ಕ? ಅದು ಅರ್ಥ ಆಗದೆ ಇರೋ ಪ್ರಶ್ನೆ. ಇದನ್ನು ಹೆಂಗೆ ಕೌಂಟ್ ಮಾಡ್ತಾರೆ ಅದು ಕೂಡ ಪ್ರಶ್ನೆ. ಅಲ್ಲಿಗೆ ಅವರು ಕನ್ವರ್ಟೆಡ್ ಆಗಿದ್ದಾರೋ ಅಥವಾ ಇನ್ನೊಂದು ಮತ್ತೊಂದು ಸೆಕೆಂಡ್ರಿ. ಅದು ಕನ್ವರ್ಟೆಡ್ ಆದಮೇಲೆ ಅದು ಆ ಧರ್ಮಕ್ಕೆ ಸೀಮಿತವಾಗಿರೋದು. ಕೇವಲ ಸರ್ಕಾರದಿಂದ ಬರ್ತಾ ಇರುವಂಥ ಯೋಜನೆಗಳಿಗೋಸ್ಕರ ನಾವು ಯಾವುದೋ ಧರ್ಮನ ಫಾಲೋ ಮಾಡ್ತೀವಿ, ಬಟ್ ಇದಕ್ಕೆ ಮಾತ್ರ ಈ ಜಾತಿ ಕಾಲಮಿಗೆ ಮಾತ್ರ ಇದನ್ನು ಬರೆಸ್ತೀವಿ ಅಂದರೆ ಅದು ಟೋಟಲಿ ರಾಂಗ್ ಆಗುತ್ತೆ. ಬಟ್ ಅದನ್ನು ಕೆಲವರು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ಒಂದಷ್ಟು ದಿನ ಬರಲಿ ಅನ್ನೋ ಥರ ಲೆಕ್ಕಾಚಾರದಲ್ಲಿ. ಹಾಗಾಗಿ ಆ ವಿಚಾರದಲ್ಲಿ ಇಲ್ಲೂ ಕೂಡ ಗೊಂದಲ ಇದೆ. ಕೆಲವರು ಏನು ಹೇಳ್ಬಿಟ್ಟಿದ್ದಾರೆ, ಈಗ ರಾಜ್ಯದವರು ಸಮೀಕ್ಷೆ ನಡೆಸ್ತಿರೋದ್ರ ಬಗ್ಗೆ ವಿರೋಧ ಇದೆ, ಬೇಡ ಬಿಡಿ ನಾವೇನು ಮಾಡೋದೇ ಬೇಡ, ಹೆಂಗೋ ಕೇಂದ್ರದವರೇ ಜಾತಿ ಗಣತಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಅವರೇ ಮಾಡಿಬಿಡ್ಲಿ, ಅವರೇ ರಿಸ್ಕ್ ತಗೊಂಡ್ಬಿಡ್ಲಿ, ನಮಗೆ ಯಾಕೆ ಬೇಕು ಈ ರಿಸ್ಕು ಅನ್ನೋದು. ಈಗ ರಾಜ್ಯದ ಜಾತಿ ಗಣತಿ ಆದಾಗ ಕೆಲವರು ಇದರಲ್ಲಿ ಯಾಮಾರಿಸೋದು ಇರಬಹುದು, ಅಥವಾ ಸರ್ಕಾರ ಯಾವುದೋ ಒಂದು ಓಲೈಕೆಯ ದೃಷ್ಟಿಯಿಂದ ಇನ್ನೇನೋ ಆಗತ್ತೆ ಅನ್ನೋದು ಯೋಚನೆ ಇರ್ಬೋದು. ಬಟ್ ನಿಮಗೆ ಕೇಂದ್ರ ಅಂತ ಬಂದಾಗ ಹೆವಿ ಸ್ಟ್ರಿಕ್ಟಾಗಿ ಆಗತ್ತೆ ಅನ್ನೋದೊಂದು ಮನಸ್ಥಿತಿ ಇದೆ. ಹೀಗಿರ್ಬೇಕಾದ್ರೆ ಸುಮ್ಮನೆ ಗೂಬೆ ಕೂರಿಸ್ಕೊಳ್ಳೋ ಕೆಲಸನ ನಾವು ಯಾಕೆ ಮಾಡ್ಕೊಳ್ಬೇಕು, ಬೇಡ ಬಿಡಿ ಹೆಂಗೂ ಕೇಂದ್ರದವರೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಅವರೇ ಮಾಡಲಿ ಅನ್ನೋದು ಕೆಲವ್ರ ವಾದ ಆಗಿದೆ. ಒಂದು ಒಮ್ಮತದ ನಿರ್ಧಾರ ಕೊನೆಗೂ ಯಾರೂ ಬರಲೇ ಇಲ್ಲ. ಎಲ್ಲ ವಾದ ಪ್ರತಿವಾದ ವಿವಾದದಲ್ಲೇ ಕೂತ್ಕೊಂಡ್ರು ಬಿಟ್ರೆ ಆಯಿತು ಸರಿ ಮಾಡೋಣ, ಈ ಕಾಲಂಗಳೇ ಬೇಡ, ಬರೀ ಧರ್ಮನ ಅವರು ತಿಳಿಸ್ಬಿಡ್ಲಿ, ಅಥವಾ ಜಾತಿಯಲ್ಲಿ ಪರ್ಫೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಹಿಂಗೆ ಇರಬೇಕು ಅದು ಇಲ್ಲ. ಸೊ ಹಾಗಾಗಿ ಯಾರೂ ಒಂದು ಒಮ್ಮತದ ನಿರ್ಧಾರಕ್ಕೆ ಬರಲಿಲ್ಲ, ಯಾರೂ ಒಂದು ಕ್ಲಾರಿಟಿಗೆ ಬರಲೇ ಇಲ್ಲ. ಹಾಗಾಗಿ ಸಭೆಯಲ್ಲಿ ತೀವ್ರ ವಿರೋಧನೇ ಆಗಿರೋದು. ಈಗ ಮತ್ತೆ ಸಭೆ ಮಾಡ್ತಾರಾ ಅಥವಾ ಮತ್ತೆ ಒಂದು ನಿರ್ಧಾರಕ್ಕೆ ಬರ್ತಾರಾ, ಇನ್ನೇನು ಡಿಸಿಷನ್ ತೆಗೆದುಕೊಳ್ತಾರೆ, ಇದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಕೇಂದ್ರ ಕೂಡ ಈ ಜಾತಿ ಗಣತಿನ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿರೋದ್ರಿಂದ ರಾಜ್ಯ ಮಾಡಿ ಆ ಅಂಕಿ ಸಂಖ್ಯೆಗಳು ಕರೆಕ್ಟಾಗಿ ಬರಲಿಲ್ಲ ಅಂದು ಮತ್ತೆ ಕೇಂದ್ರ ಮಾಡಿದಾಗ ಒಂದಷ್ಟು ಮುಜುಗರ ಆಗೋದು, ಇನ್ನೊಂದು ಮತ್ತೊಂದು ಎರಡೆರಡು ಕಡೆ ದುಡ್ಡು ಖರ್ಚಾಗೋದು, ಸ್ಟೇಟಿಂದ ಒಂದು ಕಡೆಯಲ್ಲಿ ಸೆಂಟ್ರಲ್ದು ಒಂದು ಕಡೆಯಲ್ಲಿ, ಇದೆಲ್ಲವನ್ನ ಬಿಟ್ಟು ಒಂದೇ ಥರ ಆಗಲಿ ಅನ್ನೋದೇನಾದರೂ ನಿರ್ಧಾರಕ್ಕೆ ತೆಗೆದುಕೊಳ್ತಾರಾ, ಏನು ಮಾಡ್ತಾರೆ ಅನ್ನೋದು ಬಹಳ ಕುತೂಹಲ ಇದೆ. ಇನ್ನೊಂದು ಕಡೆಯಲ್ಲಿ ಲಿಂಗಾಯತ ಸಮುದಾಯದವರು ಕೂಡ ಸಪ್ರೇಟಾಗಿ ಮೀಟಿಂಗ್ಸ್ಗಳನ್ನು ಮಾಡ್ಕೊಳ್ತಾ ಇದ್ರು, ಸಮಾವೇಶಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಅವ್ರ ಸಮಸ್ಯೆ ಏನು, ಧರ್ಮ ಅಂತ ಇರಲಿ ಲಿಂಗಾಯತ ಅಂತ ಬರ್ಸೋಣ, ಜಾತಿ ಅಂತ ಇರಲಿ ವೀರಶೈವನೋ ಅಥವಾ ಪಂಚಮಸಾಲಿನೋ ಅಂತ ಬರ್ಸೋಣ ಅಂತ. ಕೆಲವರಿಗೆ ಅದಕ್ಕೂ ವಿರೋಧ ಇದೆ, ಹಂಗೆ ಯಾಕೆ ಬರ್ಸ್ಬೇಕು ನಾವು ಅನ್ನೋದು ಕೂಡ ವಿರೋಧ ಇದೆ. ಸೊ ಟೋಟಲ್ ಆಗಿ ಒಂದಷ್ಟು ಕನ್ಫ್ಯೂಷನ್ಸ್ ಇದೆ.